ನಮಸ್ಕಾರ ರೈತ ಬಾಂಧವರೇ, ಕೃಷಿ ವಾರ್ತೆಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ.
ಹಸಿರೆಲೆ ಗೊಬ್ಬರಗಳು ಬೆಳೆಗಳಿಗೆ ಸಾರಜನಕವನ್ನು ಒದಗಿಸುವ ಅತಿ ಕಡಿಮೆ ಬೆಲೆಯ ವಸ್ತುಗಳಾಗಿವೆ. ಗಗನಕ್ಕೇರುತ್ತಿರುವ ರಾಸಾಯನಿಕ ಗೊಬ್ಬರಗಳ ಬೆಲೆಗಳಿಂದಾಗಿ ರೈತರು ಹಸಿರೆಲೆ ಗೊಬ್ಬರಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ಬಳಸುವಂತಾದರೆ ಇದಕ್ಕೂ ಹೆಚ್ಚಿನ ಪ್ರಯೋಜನ ಪಡೆಯಲು ಸಾಧ್ಯವಿದೆ. ಹಸಿರೆಲೆಯ ವಸ್ತುಗಳನ್ನು ಕಾಂಪೋಸ್ಟ್ ಕ್ರಿಯೆಗೆ ಒಳಪಡಿಸಿ ಅದರಲ್ಲಿನ ಪೋಷಕಾಂಶಗಳನ್ನು ವೃದ್ಧಿಗೊಳಿಸುವುದರೊಂದಿಗೆ ಬೆಳೆಗಳಿಗೆ ಬಳಸಿದರೆ ಇನ್ನೂ ಉತ್ತಮ. ಗಿಡಗಳ ಎಲೆ, ಕಾಂಡ ಮತ್ತು ಇತರೆ ಭಾಗಗಳನ್ನು ಅವು ಹಸಿರಿರುವಾಗಲೇ ಮಣ್ಣಿಗೆ ಸೇರಿಸುವುದರೊಂದಿಗೆ ಭೂಮಿಯ ಫಲವತ್ತತೆಯನ್ನು ಕಾಪಾಡುವ ಕ್ರಮಕ್ಕೆ ಹಸಿರೆಲೆ ಗೊಬ್ಬರಗಳ ನಿರ್ವಹಣೆ ಎನ್ನುತ್ತೇವೆ. ಇದರಲ್ಲಿ ಎರಡು ರೀತಿಯ ಕ್ರಮಗಳಿವೆ. ಮೊದಲನೆಯದಾಗಿ, ಗಿಡ ಅಥವಾ ಹಸಿರು ಬೆಳೆಗಳನ್ನು ಮುಖ್ಯ ಬೆಳೆ ಬೆಳೆಯುವ ಜಾಗದಲ್ಲೇ ಬೆಳೆಸಿ ಅಲ್ಲಿಯೇ ಮಣ್ಣಿನಲ್ಲಿ ಸೇರಿಸುವುದು. ಎರಡನೆಯದಾಗಿ, ಬೇರೆ ಕಡೆಗಳಿಂದ ಗಿಡ ಅಥವಾ ಹಸಿರೆಲೆಯ ಇತರ ಭಾಗಗಳನ್ನು ತಂದು ಮಣ್ಣಿಗೆ ಸೇರಿಸುವುದು. ಹಸಿರೆಲೆ ಗೊಬ್ಬರಗಳ ಪ್ರಮುಖ ಪ್ರಯೋಜನಗಳೆಂದರೆ, ಗೊಬ್ಬರಗಳು ಸಸ್ಯ ಪೋಷಕಾಂಶಗಳನ್ನು ಸಂರಕ್ಷಿಸಿ ಬೆಳೆಯುವ ಸಸ್ಯಗಳಿಗೆ ಒದಗಿಸುವುದಲ್ಲದೆ ಭೂಮಿಯ ಭೌತಿಕ, ಜೈವಿಕ ಹಾಗೂ ರಾಸಾಯನಿಕ ಗುಣಧರ್ಮಗಳನ್ನು ಸುಧಾರಿಸುತ್ತದೆ. ವಿವಿಧ ರೀತಿಯ ಹಸಿರೆಲೆ ಗೊಬ್ಬರಗಳಾದ ಗ್ಲಿರಿಸಿಡಿಯಾ, ಸೆಣಬು ಮತ್ತು ಹೊಂಗೆ ಸಸ್ಯಗಳು ಉತ್ತಮ ಪ್ರಮಾಣದಲ್ಲಿ ಸಾರಜನಕವನ್ನು ಹೊಂದಿದೆ. ಹಸಿರೆಲೆ ಗೊಬ್ಬರಗಳನ್ನು ಮಣ್ಣಿಗೆ ಸೇರಿಸುವುದರಿಂದ ಅವು ಹೊದಿಕೆಯಂತೆ ಕಾರ್ಯನಿರ್ವಹಿಸಿ ನಿರಂತರ ನೈಸರ್ಗಿಕ ಕ್ರಿಯೆಗಳಿಂದ ನಡೆಯುವ ಭೂ ಸವಕಳಿಯನ್ನು ತಡೆಯುತ್ತವೆ. ಹಾಳಾದ ಬಂಜರು ಭೂಮಿಗಳಲ್ಲಿ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಬೆಳೆಯುವುದರಿಂದ ಕೆಲವು ಜಾತಿಯ ಬೆಳೆಗಳನ್ನು ಮೇವಿಗಾಗಿ ಹಾಗೂ ಉರುವಲಾಗಿ ಬಳಸಬಹುದಾಗಿದೆ. ಹಸಿರೆಲೆ ಗೊಬ್ಬರಗಳ ಬಳಕೆಯ ವಿಧಾನಗಳು: ಗ್ಲಿರಿಸಿಡಿಯಾವನ್ನು ಬೀಜಗಳಿಂದ, ಸಸ್ಯಗಳಿಂದ ಅಥವಾ ಕಾಂಡದ ತುಂಡುಗಳಿಂದ ಬೆಳೆಸಬಹುದಾಗಿದೆ. ಈ ಸಸ್ಯವು ಬಹಳ ಶೀಘ್ರವಾಗಿ ಬೆಳೆಯುವ ಗುಣವನ್ನು ಹೊಂದಿರುವುದರಿಂದ ವರ್ಷಕ್ಕೆ 2ರಿಂದ 3 ಬಾರಿ ಹಸಿರೆಲೆ ಗೊಬ್ಬರವನ್ನು ಕೊಡಬಲ್ಲದು. ಅಲ್ಲದೆ ಇದು ಶೀಘ್ರವಾಗಿ ಕೊಳೆತು ಗೊಬ್ಬರವಾಗುತ್ತದೆ. ಸಸ್ಪೇನಿಯಾ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಸಾಮಾನ್ಯವಾಗಿ ಹೊಲದ ಬದುಗಳ ಮೇಲೆ ನಾಟಿ ಮಾಡಬಹುದಾಗಿದೆ. ಈ ಹಸಿರೆಲೆ ಗೊಬ್ಬರದ ವಿಶಿಷ್ಟವಾದ ಗುಣವೆಂದರೆ ಇದನ್ನು ಜಾಗದ ಅಥವಾ ಸ್ಥಳದ ಮತ್ತು ನೀರಿನ ಅನಾನುಕೂಲತೆ ಇರುವ ಜಾಗದಲ್ಲಿ ಹುಲುಸಾಗಿ ಬೆಳೆಯಬಹುದು. ಡಯಾಂಚ ಬೆಳೆಯನ್ನು ಕಪ್ಪು ಮತ್ತು ಕ್ಷಾರ ಮಣ್ಣಿನಲ್ಲಿ ಯಶಸ್ವಿಯಾಗಿ ಬೆಳೆಯಬಹುದಾಗಿದೆ. ಇದು ಸಹ ಗ್ಲಿರಿಸಿಡಿಯದಂತೆ ಶೀಘ್ರವಾಗಿ ಬೆಳೆಯುವ ಗುಣವನ್ನು ಹೊಂದಿರುವುದರಿಂದ ಇದನ್ನು ಬಿತ್ತಿದ 2-3 ತಿಂಗಳಿನಲ್ಲಿಯೇ ಭೂಮಿಗೆ ಸೇರಿಸಬಹುದಾಗಿದೆ. ಸೆಣಬು ಹಸಿರೆಲೆಯನ್ನು ಗೊಬ್ಬರಕ್ಕೆ ಅಷ್ಟೇ ಅಲ್ಲದೆ ದನ ಕರುಗಳಿಗೆ ಮೇವಾಗಿ ಸಹ ಬಳಸಬಹುದಾಗಿದೆ. ಇದು ಕೂಡ ಅತಿ ಶೀಘ್ರವಾಗಿ ಬೆಳೆಯುತ್ತದೆ. ಹೊಂಗೆ ಬೃಹದಾಕಾರವಾಗಿ ಬೆಳೆದು ಉತ್ತಮ ಹಸಿರೆಲೆಯನ್ನು ಕೊಡುವಂತಹ ಬೆಳೆಯಾಗಿದೆ. ಅಲ್ಲದೆ ಈ ಮರದ ಬೀಜಗಳನ್ನು ಎಣ್ಣೆ ಅಥವಾ ಹಿಂಡಿಯನ್ನು ತಯಾರಿಸಲು ಬಳಸುತ್ತಾರೆ. ಇದು ಉತ್ತಮ ಸಾವಯವ ಗೊಬ್ಬರವಾಗಿದೆ. ಇಂತಹ ಬೆಳೆಗಳನ್ನು ಬಂಜರು ಭೂಮಿಯಲ್ಲೂ ಸಹ ಬೆಳೆಯಬಹುದಾಗಿದೆ. ಕಡಿಮೆ ಜಮೀನು ಇದ್ದರೂ ಸಹ ಮಿಶ್ರ ಬೆಳೆಯ ಜೊತೆಗೆ ವಿವಿಧ ಬಗೆಯ ಕೃಷಿಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ಕೈಗೊಳ್ಳುವ ಮೂಲಕ ರೈತರು ಹೆಚ್ಚು ಆರ್ಥಿಕವಾಗಿ ಬೆಳೆಯಲು ಸಾಧ್ಯವಾಗುತ್ತದೆ. ಇಂತಹ ಕೃಷಿ ಪದ್ಧತಿಯನ್ನು ಅನುಸರಿಸಿಕೊಂಡು ಬಂದಿರುವ ರೈತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಇಂಜಿನವಾರಿ ಗ್ರಾಮದ ಪ್ರಗತಿಪರ ಕೃಷಿಕರು ಒಬ್ಬರು. ಯುವ ರೈತರಾದ ತಿಪ್ಪಣ್ಣ ಶಿವಣ್ಣ ಗೌಡರ್ ಎಂಬುವವರು ತಮ್ಮ ಜಮೀನಿನಲ್ಲಿ ಮಿಶ್ರ ಬೆಳೆ ಜೊತೆಗೆ ಸಾವಯವ ಕೃಷಿ, ಜೇನು ಸಾಕಾಣೆ ಹಾಗೂ ಕುರಿ, ಕೋಳಿ, ದನ ಕರುಗಳ ಸಾಕಾಣೆ ಮಾಡಿ ಸಮಗ್ರ ಕೃಷಿಯನ್ನು ಅಳವಡಿಸಿಕೊಂಡು ಹೆಚ್ಚು ಲಾಭದಾಯಕ ಆಗುವಂತೆ ಮಾಡಿಕೊಂಡಿದ್ದಾರೆ.
ನಾವು ಈಗ ಇದು ದಾಳಂಬ್ರಿ ಹಚ್ಚಿ 1 ಎಕರೆ 35 ಗುಂಟೆ ಐತೆ ನಮ್ಮದು. ಇದ್ರೊಳಗೆ 600 ದಾಳಂಬ್ರಿ ಕುಂತವು. ಮತ್ತು ಮಿಶ್ರ ಬೆಳೆ ಅಂತೇಳಿ ಒಂದು ತುಂಡು ಏನು ಮಾಡಿದ್ವಿ, 100 ತೆಂಗು ಮತ್ತು 100 ಲಿಂಬೆ, 20 ಪೇರು, 10 ಚಿಕ್ಕು, ಈ ಥರ ಪ್ಲಾಂಟೇಶನ್ ಮಾಡ್ಕೊಂಡಿದ್ವಿ. ಆಮೇಲೆ ಮತ್ತು ಇದ್ರ ಜೊತೆಗೆ ಆಡು ಸಾಕಾಣಿಕೆ ಮತ್ತು ಜೇನು ಸಾಕಾಣಿಕೆ ಮತ್ತು ಮೀನು ಸಾಕಾಣಿಕೆ ಮತ್ತು ಹೈನುಗಾರಿಕೆ ಇವೆಲ್ಲ ಮಾಡ್ಕೊಂಡಿದ್ವಿ. ಸಾವಯವ ಅಂದ್ರೆ ಎರೆಹುಳ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ. ರಾಸಾಯನಿಕ ಅಂಕರ ಬಳಸೋದೇ ಇಲ್ಲ ಈಗ. ಮತ್ತು ಅದೊಂದು ಈಗ ಹೊಸದಾಗಿ ಬಂದೈತೆ ಅದು ಡಾಕ್ಟರ್ ಸಾಯಿಲ್ ಅಂತೇಳಿ, ಅದೊಂದು ಉಪಯೋಗ್ಸಾಕತ್ತೀವಿ. ಅದರಿಂದ ಈ ಸಲ ಚಲೋ ಅನ್ಸೈತೆ ನಮಗೆ. ಈ ಹಣ್ಣಿನ ಇಳುವರಿ ಅಂದ್ರೆ ಹೋದ ಸಲ ನಮ್ದು ಇದು 600 ಅಗಿ ಒಳಗೆ ರೇಟ್ ಇರಲಿಲ್ಲ. ಇರ್ಲಾರ್ದ ಟೈಮ್ದೊಳಗೆ 3 ಲಕ್ಷ ರೂಪಾಯಿ ಆದಾಯ ಬಂತು ಇದ್ರೊಳಗೆ ದಾಳಂಬ್ರಿ ಒಳಗೆ. ಮತ್ತು ಅದು ಅಂದ್ರೆ ಈಗ ನಮ್ದು ಎರಡನೇ ಪೀಕಲ್ಲ, ನೆಕ್ಸ್ಟ್ ಬರ್ಬರ್ತಾ ಬರ್ಬರ್ತಾ ಜಾಸ್ತಿ ಆಗೋ ಇದೈತಿ.
ಅದಕ್ಕೆ ಅದರ ಮೇಲೇನು ಅವಲಂಬಿತ ಆಗಬಾರ್ದು ಅನ್ನೋ ಸಂಬಂಧ ನಾವು ಹೈನುಗಾರಿಕೆ ಮತ್ತು ಟಗರು, ಕೋಳಿ, ಮತ್ತು ಜೇನು ಮತ್ತು ಮೀನು ಇವೆಲ್ಲ ಮಾಡಿಕೊಂಡು ಹೊಂಟಿದ್ದೀವಿ ರೀ. ಮೀನು ಬಿಟ್ಟಿವಿ, ಬಿಟ್ಟು 4-5 ತಿಂಗಳಾತು. ಇನ್ನು 2 ತಿಂಗಳಿಗೆ ತೆಗಿತೀವಿ ಅವು. ಈಗ ಅರ್ಧ ಕೆಜಿ, ಪಾವು ಕೆಜಿ ಥರ ಸೈಜ್ ಬಂದವು. 1 ಕೆಜಿ ಬಂತಂದ್ರೆ ಒಂದು ಹೊಂಡದಿಂದ 2,500 ಬಿಟ್ಟಿವಿ. ಅದರ್ಲಿಂದ ಒಂದು 3, 3, 3.5 ಲೆಕ್ಕ ಇಟ್ಟಿದ್ದೀವಿ ನಾವು. 3, 3.5 ಲಕ್ಷ ರೂಪಾಯಿ ಲೆಕ್ಕ ಹಾಕಿದ್ದೀವಿ ಅದ್ರೊಳಗೆ. ಈಗ ಕೋಳಿ ನಮಗೆ ಇಲ್ಲೇ ಬಂದು ಒಯ್ತಾರೆ ಅವರು. 300 ರೂಪಾಯ್ಗೆ ಒಂದು ಕೋಳಿ, ಜವಾರಿ ಕೋಳಿ ಒಯ್ತಾರೆ. ನಾವು ಇಲ್ಲೇ ಮರಿ ಮಾಡಿಸ್ತೀವಿ, ಮರಿ ಮಾಡಿಸಿ ಹಾಕಿಬಿಡ್ತೀವಿ ಇಲ್ಲೇ. ನಾವು ಎಲ್ಲಿ ತರಕ್ಕೆ ಹೋಗಿಲ್ಲ. ಮೊದಲೇ ಫಸ್ಟ್ ಸ್ಟಾರ್ಟಿಂಗ್ ತಂದೀವಿ, ಈಗೇನಿಲ್ಲ. ಈಗ ಇಲ್ಲೇ ಮರಿ ಮಾಡಿಸ್ತೀವಿ, ಮರಿ ಮಾಡಿಸಿ ಹಾಕಿಬಿಡ್ತೀವಿ ರೀ. ಮೊದಲು 70 ಕೋಳಿ ತಂದಿದ್ದೀನಿ ರೀ. 70 ಕೋಳಿ ತಂದ್ರೆ 15 ದಿನದಾಗ ಒಟ್ಟು ಖಾಲಿ ಆಗಿಬಿಟ್ರು ರೀ. ವಾರಕ್ಕೆ 10 ಕೋಳಿ, 15 ಕೋಳಿ ಇಲ್ಲಿಗೆ ಬಂದು ಒಯ್ಯಾಕತ್ತಿದ್ರು ರೀ. ನಾನು 180 ರೂಪಾಯ್ದಂಗೆ ತೊಗೊಂಬಂದಿದ್ನಿ, ಇಲ್ಲಿ 300 ರೂಪಾಯ್ದಂಗೆ ಕೊಟ್ಟೆ ರೀ ಕೋಳಿ. ಅದರಿಂದ ದೊಡ್ಡ ಲಾಭ ಐತ್ರಿ. ಆಡಿಂದು ಅಂದ್ರೆ ಟಗರು ಮರಿ ಹಾಕಿದ್ದೀವಿ. ಟಗರು ಮರಿ ಖರ್ಚು ಭಾಳ ಬರುತ್ತೆ ಅನ್ನೋ ಸಂಬಂಧ ಇದು ಆಡು ಆತಂದ್ರೆ ರೀ, ಆಡು ಒಂದು ಆಡು ಎರಡು ಮರಿ ಎರಡು ಮರಿ ಇದಾವೆ ರೀ. ಈಗ ನಾವು ಎಷ್ಟು ಆಡು ತಂದೀನಿ ಅಷ್ಟು ಎರಡು ಎರಡು ಮರಿನೇ ಇದಾವೆ. ಚಲೋ ಅಂದ್ರೆ ಎರಡು ಮರಿ ಇದು ಅಂದ್ರೆ 5-5 ಸಾವಿರ ರೂಪಾಯ್ಗೆ ಒಂದು ಮರಿ ಮಾರಿದ್ರು 10,000 ರೂಪಾಯಿ. 10,000 ರೂಪಾಯಿ ಆಡು ತಂದೀವಿ ಅಂದ್ರೆ ಮರಿ ಒಳಗೆ ಗಂಟು ಕಡಿಗೆ ಆಗುತ್ತೆ, ಆಡು ಹಂಗೆ ಉಳಿತೈತಿ. 2 ತಿಂಗ್ಳ್ದಾಗ ಮತ್ತೆ ಕಟ್ಕೊಂತ ಅದು. ಈಗ 2 ತಿಂಗ್ಳ್ದಾಗ ಕಟ್ಕೊಂತ ಅಂದ್ರೆ ಇನ್ನು 4 ತಿಂಗ್ಳ್ದಾಗ ಮತ್ತೊಂದು ಪೀಕ್ ಕೊಡ್ತೈತಿ. ಹೀಗಾಗಿ ಆಡಿಂದು ದೊಡ್ಡ ಲಾಭ ಐತ್ರಿ. ಅಂದ್ರೆ ರೈತರು ಮಿಶ್ರ ಬೆಳೆ ಮಾಡ್ಕೋಬೇಕು. ಮಿಶ್ರ ಬೆಳೆ ಮಾಡೋದ್ರಿಂದ ಒಂದು ಪೀಕ್ ನಮಗೆ ಕೈ ಕೊಟ್ರು ಒಂದು ಪೀಕ್ ಕೈ ಹಿಡಿತೈತಿ. ಮತ್ತು ಅದಕ್ಕೆ ಅದ್ರ ಮೇಲೆನೇ ಅವಲಂಬಿತವಾಗಬಾರ್ದು. ಇದು ಅದ್ರ ಬಗ್ಗೆ ಈ ಕೋಳಿ ಮತ್ತು ಟಗರಾತು ಮತ್ತು ಇಂಥವು ಆಡಾತು ಇವನ್ನೆಲ್ಲ ಮಾಡಿದ್ವಿ ಅಂದ್ರೆ ನಮ್ಮ ಖರ್ಚು, ನಾವು ದುಡ್ದಂಥ ಪಗಾರ ಅದ್ರೊಳಗೆ ಬಂದ್ರೂ ನಮಗೆ ಇದ್ರೊಳಗೆ ಪೀಕ್ ನಮಗೆ ಹಂಗೆ ಉಳಿತೈತಂತ ನಮ್ಮ ಅಂದಾಜು.
2023-24ನೇ ಸಾಲಿನ ತೋಟಗಾರಿಕೆ ಇಲಾಖೆ ತರಬೇತಿ ಕೇಂದ್ರಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ತರಬೇತಿ ಅರ್ಜಿ ಆಹ್ವಾನ. 2023-24ನೇ ಸಾಲಿನಲ್ಲಿ ದಿನಾಂಕ 2-5-2023ರಿಂದ 29-2-2024ರವರೆಗೆ ಬೆಂಗಳೂರಿನಲ್ಲಿರುವ ಲಾಲ್ಬಾಗ್ನ ತೋಟಗಾರಿಕೆ ಕೇಂದ್ರದಲ್ಲಿ 10 ತಿಂಗಳ ಅವಧಿಯ ತೋಟಗಾರಿಕೆ ತರಬೇತಿಗೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ತುಮಕೂರು, ರಾಮನಗರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಗಳಲ್ಲಿನ ಅರ್ಹ ಅಭ್ಯರ್ಥಿಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ತರಬೇತಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ 1750 ರೂಪಾಯಿಗಳ ಮಾಸಿಕ ಶಿಷ್ಯ ವೇತನವನ್ನು ನೀಡಲಾಗುವುದು. ಅರ್ಜಿಯನ್ನು ಸಲ್ಲಿಸಲು ಇಚ್ಛಿಸುವ ಅಭ್ಯರ್ಥಿಗಳು ಹೊಂದಿರಲೇಬೇಕಾದ ಅರ್ಹತೆಗಳು ಇಂತಿವೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ತುಮಕೂರು, ರಾಮನಗರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಗಳಲ್ಲಿ ವಾಸವಾಗಿರುವವರು ಮಾತ್ರ ಅರ್ಜಿ ಹಾಕಲು ಅರ್ಹರಾಗಿರುತ್ತಾರೆ. ವಿದ್ಯಾರ್ಹತೆ: Kannada ವಿಷಯಗಳೊಂದಿಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಬೇಕು. ವಯೋಮಿತಿ: ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 33 ವರ್ಷ.
ಮಾಜಿ ಸೈನಿಕರಿಗೆ 33ರಿಂದ ಗರಿಷ್ಠ 65 ವರ್ಷ, ಇತರರಿಗೆ ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 30 ವರ್ಷ. ಈ ತರಬೇತಿಯು ರೈತರ ಮಕ್ಕಳಿಗಾಗಿ ಇರುವುದರಿಂದ ಅಭ್ಯರ್ಥಿಯ ತಂದೆ ಅಥವಾ ಪೋಷಕರು ಕಡ್ಡಾಯವಾಗಿ ಜಮೀನು ಹೊಂದಿರಬೇಕು ಹಾಗೂ ಸ್ವಂತ ಸಾಗುವಳಿ ಮಾಡುತ್ತಿರಬೇಕು. ಈ ಬಗ್ಗೆ ಪಹಣಿ ನೀಡುವುದು ಕಡ್ಡಾಯವಾಗಿರುತ್ತದೆ. ಮಾಜಿ ಸೈನಿಕರು ಪ್ರವೇಶ ಪಡೆಯಲು ಇಚ್ಛಿಸಿದ್ದಲ್ಲಿ ಮೇಲೆ ತಿಳಿಸಿದ ವಿವರಗಳೊಂದಿಗೆ ಇತರ ದಾಖಲಾತಿಗಳಾದ discharge book copy, personal pension order copy, ex serviceman ID card ಕಾಪಿಗಳನ್ನು ಸಲ್ಲಿಸಬೇಕು. ಅಭ್ಯರ್ಥಿಗಳು ತೋಟದ ಕೆಲಸಗಳನ್ನು ಮಾಡುವಷ್ಟು ದೃಢಕಾಯರಾಗಿರಬೇಕು. ತರಬೇತಿಗೆ ಆಯ್ಕೆಯಾದ ಎಲ್ಲಾ ಅಭ್ಯರ್ಥಿಗಳು ಕಡ್ಡಾಯವಾಗಿ 2 ಡೋಸ್ ಕೋವಿಡ್ ಲಸಿಕೆಯನ್ನು ಪಡೆದಿರಬೇಕು. ಈ ಬಗ್ಗೆ ಪ್ರಮಾಣ ಪತ್ರವನ್ನು ಸಲ್ಲಿಸುವುದು. ಅರ್ಜಿಗಳನ್ನು ಆಯಾ ಜಿಲ್ಲೆಯ ತೋಟಗಾರಿಕೆ ಉಪನಿರ್ದೇಶಕರು ಅಥವಾ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಕಚೇರಿಯಲ್ಲಿ ಅಥವಾ ಇಲಾಖೆಯ ವೆಬ್ಸೈಟ್ನಲ್ಲಿ ದಿನಾಂಕ 11-3-2023ರಿಂದ 12-4-2023ರವರೆಗೆ ಪಡೆಯಬಹುದಾಗಿರುತ್ತದೆ. ಅರ್ಜಿ ಶುಲ್ಕ ಸಾಮಾನ್ಯ ಅಭ್ಯರ್ಥಿಗಳಿಗೆ 30 ರೂಪಾಯಿಗಳು ಮತ್ತು ಮಾಜಿ ಸೈನಿಕರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ 15 ರೂಪಾಯಿಗಳ ಮೌಲ್ಯದ ಇಂಡಿಯನ್ ಪೋಸ್ಟಲ್ ಆರ್ಡರ್ ಅಥವಾ ಡಿಮ್ಯಾಂಡ್ ಡ್ರಾಫ್ಟ್ ಅನ್ನು ಆಯಾ ಜಿಲ್ಲೆಗಳ ತೋಟಗಾರಿಕೆ ಉಪನಿರ್ದೇಶಕರು ಇವರ ಹೆಸರಿನಲ್ಲಿ ಪಡೆದು ಅರ್ಜಿ ಜೊತೆಗೆ ಲಗತ್ತಿಸಬೇಕು. ಅಭ್ಯರ್ಥಿಗಳನ್ನು ಸಂದರ್ಶನದ ಮುಖಾಂತರ ಆಯ್ಕೆ ಮಾಡಲಾಗುವುದು. ಸಂದರ್ಶನದ ದಿನಾಂಕ 15-4-2023. ಭರ್ತಿ ಮಾಡಿದ ಅರ್ಜಿಗಳನ್ನು ಸಂಬಂಧಿಸಿದ ದಾಖಲಾತಿಗಳೊಂದಿಗೆ ದಿನಾಂಕ 12-4-2023ರ ಸಂಜೆ 5 ಗಂಟೆಯೊಳಗೆ ಆಯಾ ಜಿಲ್ಲೆಯ ತೋಟಗಾರಿಕೆ ಉಪನಿರ್ದೇಶಕರು ಅಥವಾ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ಕಚೇರಿಯಲ್ಲಿ ಸಲ್ಲಿಸಬೇಕು. ಆಯಾ ಜಿಲ್ಲೆಯ ತೋಟಗಾರಿಕೆ ಉಪನಿರ್ದೇಶಕರು ಅಥವಾ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಅಥವಾ ಬೆಂಗಳೂರಿನಲ್ಲಿರುವ ಲಾಲ್ಬಾಗ್ನ ತೋಟಗಾರಿಕೆ ತರಬೇತಿ ಕೇಂದ್ರಕ್ಕೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಸಂಪರ್ಕಿಸಬಹುದಾದ ದೂರವಾಣಿ ಸಂಖ್ಯೆ 0802224044 ಅಥವಾ 9741560256 ಅಥವಾ 8197792966.
ರೈತ ಬಾಂಧವರೇ, ಪ್ರತಿದಿನ ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ 6 ಗಂಟೆಗೆ ಕೃಷಿ ವಾರ್ತೆ. ಇನ್ನು ಮುಂದೆ ಮಣ್ಣಿನ ಮಕ್ಕಳು ಕಾರ್ಯಕ್ರಮ ಮುಂದುವರಿಯುವುದು.
ಕೃಷಿಯಲ್ಲಿ ನೈಸರ್ಗಿಕವಾಗಿ ದೊರೆಯುವ ಮಣ್ಣಿಗೆ ಅತ್ಯಮೂಲ್ಯವಾದ ಮಹತ್ವವಿದ್ದು, ಬೆಳೆಯ ಉತ್ತಮ ಬೆಳವಣಿಗೆ ಹಾಗೂ ಇಳುವರಿಯು ಮಣ್ಣಿನ ಫಲವತ್ತತೆಯ ಮೇಲೆ ಅವಲಂಬಿಸಿರುತ್ತದೆ. ಮಣ್ಣಿಗೆ ಅವಶ್ಯವಿರುವ ಪೋಷಕಾಂಶಗಳ ಸರಿಯಾದ ಮಾಹಿತಿ ಇಲ್ಲದೆ ಅನಾವಶ್ಯಕವಾಗಿ ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡುತ್ತಿರುವುದರಿಂದ ಮಣ್ಣಿನಲ್ಲಿರುವ ಪ್ರಮುಖ ಪೋಷಕಾಂಶಗಳು ನಾಶವಾಗಿ ಕ್ರಮೇಣ ಭೂಮಿಯು ಬರಡಾಗುತ್ತಿದೆ. ಅದಕ್ಕಾಗಿ ರೈತರು ತಮ್ಮ ಜಮೀನಿನ ಮಣ್ಣನ್ನು ಪ್ರತಿ ಬಿತ್ತನೆಗೆ ಮೊದಲು ವೈಜ್ಞಾನಿಕವಾಗಿ ಮಣ್ಣಿನ ಮಾದರಿಯನ್ನು ಸಂಗ್ರಹಿಸಿ ಮಣ್ಣು ಪರೀಕ್ಷೆ ಮಾಡಿಸಿ ಅದರ ವರದಿ ಆಧಾರದ ಮೇಲೆ ಬೆಳೆ ಆಯ್ಕೆ ಮತ್ತು ರಸಗೊಬ್ಬರಗಳ ಪ್ರಮಾಣವನ್ನು ನಿರ್ಧರಿಸಬೇಕು. ಇದರಿಂದ ಅನೇಕ ಉಪಯೋಗಗಳಿದ್ದು, ಮಣ್ಣಿನ ಆರೋಗ್ಯ ಕಾಪಾಡುವುದರ ಜೊತೆಗೆ ರಾಸಾಯನಿಕ ಮುಕ್ತ ಕೃಷಿಯನ್ನು ಕೈಗೊಂಡು ಆರೋಗ್ಯಯುತ ಸಮಾಜ ನಿರ್ಮಾಣ ಮಾಡಬಹುದು ಎನ್ನುತ್ತಾರೆ ತಜ್ಞರು.
ನಾವು ಯಾವುದೇ ಒಂದು ಬೆಳೆಯನ್ನ ಬೆಳೆಯುವಾಗ ನಮಗೆ ಅತ್ಯಮೂಲ್ಯವಾಗಿ ಬೇಕಾಗಿರ್ತಕ್ಕಂತಹ ಒಂದು ವಸ್ತು ಅಂತಂದ್ರೆ ಮಣ್ಣು. ಅದು ನಮಗೆ ನೈಸರ್ಗಿಕವಾಗಿ ದೊರಕಿರ್ತಕ್ಕಂತಹ ಒಂದು ವಸ್ತು. ಇದಕ್ಕೆ ಅತ್ಯಂತ ಒಂದು ಹೆಚ್ಚಿನ ಮಹತ್ವ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ಒಂದು ಮಣ್ಣಿನ ಆರೋಗ್ಯ ಅಥವಾ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾ ಇದೆ, ಕ್ಷೀಣಿಸ್ತಾ ಇದೆ. ಹಾಗೆ ಇದಕ್ಕೆ ಹೆಚ್ಚಿನ ಮಹತ್ವ ಇದೆ ಅಂತ ನಾನು ಹೇಳಿದೆ. ಈ ಮಹತ್ವ ಯಾಕೆ ಅಂತಂದ್ರೆ, ನಾವು ಯಾವುದೇ ಒಂದು ಬೆಳೆಯನ್ನ ಬೆಳೆಯುವಾಗ ಆ ಒಂದು ಬೆಳೆಯ ಬೆಳವಣಿಗೆ ಆಗಿರಬಹುದು, ಅದರ ಒಂದು ಇಳುವರಿ ಆಗಿರಬಹುದು, ಅಥವಾ ಅದರ ಒಂದು ಗುಣಮಟ್ಟ ಆಗಿರ್ಬೋದು, ಅದು ನೇರವಾಗಿ ಮಣ್ಣಿನ ಫಲವತ್ತತೆ ಮೇಲೆ ಅವಲಂಬಿತ ಆಗಿರುತ್ತೆ. ಆದ್ರೆ ಮಣ್ಣಿನ ಆರೋಗ್ಯ ಇತ್ತೀಚಿನ ದಿನಗಳಲ್ಲಿ ಕ್ಷೀಣಿಸ್ತಾ ಇದೆ. ಅದು ಹಲವಾರು ಕಾರಣಗಳಿಂದ ಆಗ್ತಾ ಇದೆ ನಾನು ಹೇಳಿದೆ. ಹಾಗೆ ಒಂದು ವೈಜ್ಞಾನಿಕ ಸಮೀಕ್ಷೆ ಪ್ರಕಾರ 2030ರ ಒಳಗಾಗಿ ನಮ್ಮ ಮಣ್ಣು 75% ಭಾಗದಷ್ಟು ಮಣ್ಣು ಆರೋಗ್ಯವಾಗಿದೆ, ಹಾಗೆ ಸುರಕ್ಷಿತವಾಗಿದೆ ಅಂತ ನಾವು ಖಚಿತಪಡಿಸ್ಕೊಳ್ಳೋದು ಅತ್ಯಂತ ಅವಶ್ಯಕ ಆಗಿದೆ 2030ರೊಳಗಡೆ. ಈ ನಿಟ್ಟಿನಲ್ಲಿ ನಮ್ಮ ರೈತ ಬಾಂಧವರು ಮಣ್ಣಿನ ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನ ವಹಿಸ್ಬೇಕು, ಹಾಗೆ ಮಣ್ಣಿನ ಆರೋಗ್ಯವನ್ನ ಕಾಪಾಡಬೇಕು ಅನ್ನೋದು ಅನಿವಾರ್ಯ ಆಗಿದೆ. ಬನ್ನಿ, ಹಾಗಾದ್ರೆ ನಾವು ಈ ಮಣ್ಣಿನ ಆರೋಗ್ಯವನ್ನ ಹೇಗೆ ಕಾಪಾಡ್ಬೋದು, ಹಾಗೆ ಹೇಗೆ ಸಂರಕ್ಷಣೆ ಮಾಡ್ಬೋದು ಅಂತ ನೋಡೋದಾದ್ರೆ, ನಮ್ಮ ರೈತರು ಏನ್ ಮಾಡ್ತಾರೆ ಅಂತಂದ್ರೆ, ಅವರು ಪ್ರತಿಯೊಂದು ಬೆಳೆಯನ್ನ ಹಾಕುವಾಗ ಅವರು ಮಣ್ಣಿನ ಪರೀಕ್ಷೆಯನ್ನ ಮಾಡಿಸೋದಿಲ್ಲ, ವೈಜ್ಞಾನಿಕ ರೀತಿಯಲ್ಲಿ ಮಣ್ಣಿನ ಪರೀಕ್ಷೆಯನ್ನ ಮಾಡಿಸೋದಿಲ್ಲ. ಆದ್ರಿಂದ ನಮ್ಮ ರೈತರು ಏನ್ ಮಾಡ್ಬೇಕು ಅಂತಂದ್ರೆ, ವೈಜ್ಞಾನಿಕ ರೀತಿಯಲ್ಲಿ ಮಣ್ಣಿನ ಒಂದು ಮಾದರಿಯನ್ನ ತೆಗೆದುಕೊಂಡು ಮಣ್ಣಿನ ಪರೀಕ್ಷೆಯನ್ನ ಮಾಡಿಸಿ ಅದರ ಒಂದು ವರದಿಯ ಆಧಾರದ ಮೇಲೆ ನೀವು ಒಂದು ಬೆಳೆಯನ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಹಾಗೆ ಅದರ ಒಂದು ವರದಿಯ ಆಧಾರದ ಮೇಲೆ ಆ ಬೆಳೆಗೆ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳನ್ನ ಮಾತ್ರ ನೀವು ಕೊಡ್ಬೇಕಾಗತ್ತೆ. ಅಂದ್ರೆ ಆ ಬೆಳೆಗೆ ಎಷ್ಟು ಬೇಕೋ, ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ರಸಗೊಬ್ಬರಗಳನ್ನ ನಾವು ಕೊಡೋದ್ರಿಂದ ನಾವು ಕಡಿಮೆ ಖರ್ಚಿನಲ್ಲಿ ಬೆಳೆಯನ್ನ ಬೆಳಿಬಹುದು. ಹಾಗೆ ನಾವು ಮಣ್ಣಲ್ಲಿ ಹೆಚ್ಚು ರಾಸಾಯನಿಕಗಳನ್ನ ಹಾಕೋದನ್ನ ತಡೆಗಟ್ಬೋದು. ಈ ರೀತಿಯಾಗಿ ನಾವು ಮಣ್ಣಿನ ಸಂರಕ್ಷಣೆಯನ್ನು ಮಾಡ್ಬೋದು. ಹಾಗೆ ನೀವು ಕಡಿಮೆ ಖರ್ಚಿನಲ್ಲಿ ಬೆಳೆಯನ್ನ ಬೆಳೆದು ಅಧಿಕ ಇಳುವರಿಯನ್ನು ಕೂಡ ನೀವು ಪಡಿಬಹುದು.
ಮಾಗಿ ಉಳುಮೆ ಎಂಬುದು ಮುಂಗಾರಿಗೂ ಮೊದಲು ಹಾಗೂ ಹಿಂಗಾರು ಬೆಳೆಗಳ ಕಟಾವಿನ ನಂತರ ಅಂದರೆ ಬೇಸಿಗೆಯಲ್ಲಿ ಕೈಗೊಳ್ಳಬಹುದಾದ ಕಡಿಮೆ ಖರ್ಚಿನ ಆದರೆ ಬಹು ಉಪಯೋಗಿ ಕೃಷಿ ಚಟುವಟಿಕೆಯಾಗಿದೆ. ಮಾಗಿ ಉಳುಮೆಯನ್ನು ಕೈಗೊಳ್ಳುವುದರಿಂದ ಹಲವಾರು ಪ್ರಯೋಜನಗಳಿದ್ದು, ಈ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಬನ್ನಿ, ಇದನ್ನ ಮುಂದುವರೆದು ನಾವು ಮಣ್ಣಿನ ಸಂರಕ್ಷಣೆಯನ್ನ ಮಾಡೋದಕ್ಕೆ ಇನ್ನೊಂದು ಉತ್ತಮವಾದಂತಹ ಒಂದು ಪದ್ಧತಿ ಅಥವಾ ಕೃಷಿ ಚಟುವಟಿಕೆ ಅಂತಂದ್ರೆ ಮಾಗಿ ಉಳುಮೆ. ಈ ಮಾಗಿ ಉಳುಮೆ ಅಂತಂದ್ರೆ ಏನು ಅಂತ ಹೇಳಿದ್ರೆ, ಮುಂಗಾರಿನ ಸಮಯದಲ್ಲಿ ಹಾಗೆ ಹಿಂಗಾರು ಹಂಗಾಮಿನಲ್ಲಿ ಬೆಳೆದಂತ ಬೆಳೆ ಕಟಾವಿನ ನಂತರ ಅಂದ್ರೆ ಬೇಸಿಗೆಯಲ್ಲಿ ನಾವು ಭೂಮಿಯನ್ನ ಉಳುಮೆ ಮಾಡಿ ತಯಾರು ಮಾಡ್ತಕ್ಕಂತಹದ್ದನ್ನ ನಾವು ಮಾಗಿ ಉಳುಮೆ ಅಂತ ಹೇಳಿ ಮಾಡ್ತೀವಿ. ಇದು ಅತ್ಯಂತ ಪುರಾತನವಾದಂತಹ ಹಾಗೆ ಸಾಂಪ್ರದಾಯಿಕವಾದಂತಹ ಒಂದು ಕೃಷಿ ಚಟುವಟಿಕೆ. ಇದಕ್ಕೆ ತಗಲ್ತಕ್ಕಂಥ ವೆಚ್ಚ ಕಡಿಮೆ, ಆದ್ರೆ ಇದು ಬಹು ಉಪಯೋಗಗಳನ್ನ ಹೊಂದಿರತಕ್ಕಂಥ ಕೃಷಿ ಚಟುವಟಿಕೆಯಾಗಿದೆ. ಯಾಕಂದ್ರೆ ಇದರಿಂದ ನಾವು ಬೆಳೆಗೆ ಬೇಕಾಗಿರ್ತಕ್ಕಂತಹ ರಾಸಾಯನಿಕ ಗೊಬ್ಬರಗಳನ್ನ ಕಡಿಮೆ ಮಾಡಬಹುದು, ಕೀಟನಾಶಕಗಳನ್ನ ಕಡಿಮೆ ಮಾಡಬಹುದು, ಹಾಗೆ ಕಳೆನಾಶಕಗಳನ್ನ ಕಡಿಮೆ ಮಾಡಬಹುದು. ಈ ರೀತಿಯಾಗಿ ನಾವು ಮಣ್ಣಿನ ಆರೋಗ್ಯವನ್ನ ನಾವು ಕಾಪಾಡಿ ನಾವು ಹೆಚ್ಚು ಇಳುವರಿಯನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ನಾನು ಹೇಳ್ದೆ, ಇದಕ್ಕೆ ಬಹು ಉಪಯೋಗಗಳು ಇರ್ತಕ್ಕಂತಹ ಒಂದು ಪದ್ಧತಿ ಇದು ಮಾಗಿ ಉಳುಮೆ ಅಂತ ಹೇಳ್ದೆ. ಇದನ್ನ ಯಾವ ರೀತಿ ಮಾಡ್ಬೇಕು ಅಂತಂದ್ರೆ, ಹದವಾಗಿ ಮಳೆ ಆಗೋದಕ್ಕಿಂತ ಸ್ವಲ್ಪ ಮುಂಚೆ ಅಥವಾ ಒಂದು ಮಳೆ ಬಿದ್ದ ನಂತರ, ಒಂದು ಮುಂಗಾರು ಮಳೆ ಬಿದ್ದ ನಂತರ ಅಥವಾ ಹಿಂಗಾರು ಬೆಳೆಯ ಕಟಾವಿನ ನಂತರ ನಾವು ಈ ಒಂದು ಮಾಗಿ ಉಳುಮೆಯನ್ನ ಮಾಡ್ಬೇಕಾಗತ್ತೆ. ನೀವು ಮಾಗಿ ಉಳುಮೆಯನ್ನ ಮಾಡಿದಾಗ ಮುಂಗಾರು ಮಳೆ ಬಿದ್ದ ತಕ್ಷಣ ಮಣ್ಣು ಚೆನ್ನಾಗಿ ಹರಗಿ ಅದು ನೀವು ಬೀಜವನ್ನ ಬಿತ್ತನೆ ಮಾಡೋದಕ್ಕೆ ಸುಲಭವಾಗಿ ಮಾಡ್ಕೊಡುತ್ತೆ. ಹಾಗೆ ಇನ್ನೊಂದೇನು ಅಂತಂದ್ರೆ, ನಾವು ಮಾಗಿ ಉಳುಮೆ ಮಾಡಿದಾಗ ಮಣ್ಣನ್ನ ನಾವು ತಿರುವು ಹಾಕ್ತಿವಿ. ಸೊ ಇದನ್ನ ಮಾಡಿದಾಗ ಮಣ್ಣು ಸಡಿಲಗೊಳ್ಳುತ್ತೆ. ಈ ರೀತಿ ಸಡಿಲಗೊಂಡಾಗ ಮಳೆ ನೀರು ಏನು ಭೂಮಿ ಮೇಲೆ ಬೀಳುತ್ತೆ ಅದು ಪೂರ್ತಿ ಭೂಮಿ ಒಳಗೆ ಹೀರ್ಕೊಳ್ಳುತ್ತೆ. ಯಾವುದೇ ಮಳೆ ನೀರು ಹರಿದು ಹೋಗೋದಿಲ್ಲ, ನಮ್ಮ ಜಮೀನಿಂದ ಹೊರಗೆ ಹರಿದು ಹೋಗೋದಿಲ್ಲ, ಭೂಮಿ ಒಳಗೆ ಹೀರ್ಕೊಳ್ಳುತ್ತೆ. ಇದರಿಂದ ನಿಮ್ಮ ಜಮೀನಿನಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗತ್ತೆ. ಇದರಿಂದ ನೀವು ವರ್ಷ ಪೂರ್ತಿ ನಿಮ್ಮ ಜಮೀನಲ್ಲಿ ಸಮರ್ಪಕವಾದಂತಹ ಒಂದು ತೇವಾಂಶವನ್ನ ಕಾಪಾಡ್ಕೊಳ್ಬಹುದು. ಹಾಗೆ ಮಣ್ಣು ಹಗುರವಾಗೋದ್ರಿಂದ ಇನ್ನೊಂದು ಏನು ಒಂದು ಉಪಯೋಗ ಅಂತಂದ್ರೆ, ಬೀಜಗಳು ಹೆಚ್ಚಿನ ಪ್ರಮಾಣದಲ್ಲಿ ಮೊಳಕೆ ಹೊಡೆಯುತ್ತೆ, ಹಾಗೆ ಸಸಿಗಳು ಸದೃಢವಾಗಿ ಬೆಳೆಯುತ್ತೆ, ಹಾಗೆ ಬೇರು ಮಣ್ಣಿನ ಆಳಕ್ಕೆ ಇಳಿದು ಈ ಒಂದು ಬೆಳೆಗೆ ಮಣ್ಣಿನಲ್ಲಿ ಇರತಕ್ಕಂತಹ ಸಂಪೂರ್ಣವಾದಂತಹ ಪೋಷಕಾಂಶ ಆಗಿರ್ಬೋದು, ತೇವಾಂಶ ಆಗಿರ್ಬೋದು, ಆ ಒಂದು ಬೆಳೆಗೆ ಕೊಟ್ಟು ಆ ಒಂದು ಬೆಳೆಯನ್ನ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಹೊಂದಿ ಅದರ ಅಧಿಕ ಇಳುವರಿ ಹಾಗೆ ಗುಣಮಟ್ಟವನ್ನ ಹೊಂದಬಹುದು. ಹಾಗೆ ಒಂದು ಸೂಚನೆ, ನೀವು ಮಾಗಿ ಉಳುಮೆಯನ್ನ ಮಾಡುವಾಗ ಅಂತಂದ್ರೆ ಇಳಿಜಾರಿಗೆ ಅಡ್ಡಲಾಗಿ ನೀವು ಮಾಗಿ ಉಳುಮೆಯನ್ನ ಮಾಡಿದಾಗ ನಾವು ನೀರಿನ ಸಂರಕ್ಷಣೆಯನ್ನ ಅಂದ್ರೆ ಮಳೆ ನೀರಿನ ಸಂಗ್ರಹಣೆಯನ್ನ ಮಾಡಬಹುದು. ಹಾಗೆ ಅದನ್ನ ಸಮರ್ಪಕ ರೀತಿಯಲ್ಲಿ ನಾವು ನಮ್ಮ ಬೆಳೆಗೆ ಅದನ್ನ ಉಪಯೋಗ ಮಾಡ್ಕೋಬಹುದು. ಹಾಗೆ ಈ ಒಂದು ಮಾಗಿ ಉಳುಮೆಯನ್ನ ಮಾಡೋದ್ರಿಂದ ಮತ್ತೊಂದು ಉಪಯೋಗ ಅಂತಂದ್ರೆ ಕಳೆಗಳ ನಿಯಂತ್ರಣ. ನಾವು ಈ ಮಾಗಿ ಉಳುಮೆಯನ್ನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಪ್ರಮುಖ ಕಳೆಗಳಾಗಿರ್ತಕ್ಕಂತಹ ಹುಲ್ಲಾಗಿರ್ಬೋದು ಅಥವಾ ಗರಿಕೆ ಆಗಿರ್ಬೋದು, ಜೇಕಿನ ಗಡ್ಡೆಗಳಾಗಿರ್ಬೋದು, ಹಾಗೆ ಇನ್ನಿತರ ಕಳೆಗಳ ಅವಶೇಷಗಳು ಮಣ್ಣಲ್ಲಿ ಏನಿರುತ್ತೆ ಅದೆಲ್ಲ ಸೂರ್ಯನ ಕಿರಣಗಳಿಗೆ ಒಗ್ಗಿ ಅವೆಲ್ಲ ಅಲ್ಲೇ ಸತ್ತು ಹೋಗ್ತವೆ. ಈ ರೀತಿಯಾಗಿ ನಾವು ಪ್ರಥಮ ಹಂತದಲ್ಲೇ ಮುಂದೆ ಬೆಳೆ ಹಾಕಿದ ಮೇಲೆ ಯಾವುದೇ ಒಂದು ರೀತಿ ಕಳೆಗಳು ಬರದೇ ಇರತಕ್ಕಂತೆ ತಡೆಗಟ್ಬೋದು. ಹಾಗೆ ನಾವು ಕಳೆಯ ನಿಯಂತ್ರಣಕ್ಕೆ ನಾವು ಕೂಲಿ ಆಳುಗಳನ್ನ ಅಥವಾ ಕೂಲಿಗೆ ಆಗ್ತಕ್ಕಂಥ ತಗಲ್ತಕ್ಕಂಥ ಖರ್ಚನ್ನ ಕಡಿಮೆ ಮಾಡಬಹುದು. ಹಾಗೆ ಮಾಗಿ ಉಳುಮೆಯಿಂದ ಆಗ್ತಕ್ಕಂತಹ ಮತ್ತೊಂದು ಒಂದು ಉಪಯೋಗ ಅಂತಂದ್ರೆ ಕೀಟಗಳು ಮತ್ತು ರೋಗಗಳ ನಿಯಂತ್ರಣ. ಈಗ ನಾವು ಯಾವುದೇ ಒಂದು ಬೆಳೆಯನ್ನ ಬೆಳೆದಾಗ, ಅಂದ್ರೆ ಈಗ ನಾವು ಮಾಗಿ ಉಳುಮೆಯನ್ನ ಬೇಸಿಗೆಯಲ್ಲಿ ಮಾಡ್ತೀವಿ, ಅದರಿಂದ ಹಿಂಗಾರು ಹಂಗಾಮಿನಲ್ಲಿ ಬೆಳೆದಂತಹ ಬೆಳೆಗೆ ಸಂಬಂಧಿಸಿದಂತಹ ಕೀಟಗಳ ಒಂದು ಕೋಶಗಳಾಗಿರ್ಬಹುದು, ಅವುಗಳ ತತ್ತಿಗಳಾಗಿರ್ಬೋದು, ಹಾಗೆ ರೋಗಾಣುಗಳು ಭೂಮಿಯಲ್ಲೇ ಉಳ್ಕೊಂಡಿರ್ತವೆ. ನಾವು ಈ ಮಾಗಿ ಉಳುಮೆಯನ್ನ ಮಾಡೋದ್ರಿಂದ ಇವೆಲ್ಲವೂ ಕೂಡ ಸೂರ್ಯನ ಕಿರಣಗಳಿಗೆ ಒಗ್ಗಿ ಅವೆಲ್ಲ ಅದೇ ಹಂತದಲ್ಲಿ, ಕೋಶಗಳ ಹಂತದಲ್ಲೇ ಸತ್ತು ಹೋಗ್ತವೆ. ಇದರಿಂದ ನಾವು ಅವುಗಳ ಒಂದು ನಿಯಂತ್ರಣಕ್ಕೆ ಉಪಯೋಗಿಸ್ತಕ್ಕಂತಹ ಕೀಟನಾಶಕಗಳಾಗಿರ್ಬೋದು, ಶಿಲೀಂಧ್ರನಾಶಕಗಳ ಬಳಕೆಯನ್ನ ನಾವು ಮಾಡದೇ ಇರಬಹುದು. ಇದರಿಂದ ನಾವು ಮಣ್ಣಿನ ಆರೋಗ್ಯವನ್ನ ನಾವು ಹೆಚ್ಚು ಮಾಡಬಹುದು. ಜೊತೆಗೆ ನಾವು ಆರೋಗ್ಯಯುಕ್ತ ಒಂದು ಆಹಾರವನ್ನ ಅಥವಾ ಉತ್ಪಾದನೆಯನ್ನ ಮಾಡ್ಬೋದು.
ಈ ರೀತಿಯಲ್ಲಿ ರೈತರು ಕಡಿಮೆ ಖರ್ಚಿನ ಬೇಸಾಯವನ್ನು ಕೈಗೊಂಡು ಅಧಿಕ ಇಳುವರಿ ಪಡೆಯುವ ಮೂಲಕ ತಮ್ಮ ಆದಾಯವನ್ನು ಸಹ ಹೆಚ್ಚಿಸಿಕೊಳ್ಳಬಹುದು. ಪರಿಸರ ಸ್ನೇಹಿ ನೈಸರ್ಗಿಕ ಕೃಷಿಯನ್ನು ಕೈಗೊಂಡು ಆರೋಗ್ಯಕ್ಕೆ ಪೂರಕ ಆಹಾರಗಳನ್ನು ಬೆಳೆದು ಅದನ್ನು ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಪೂರೈಕೆ ಮಾಡಿ ಅದರೊಟ್ಟಿಗೆ ಯೋಗ, ಧ್ಯಾನ, ಪ್ರಾಣಾಯಾಮದಿಂದ ಆರೋಗ್ಯವನ್ನು ವೃದ್ಧಿಸಿಕೊಂಡು ಕೃಷಿಯ ಜೊತೆಗೆ ಯೋಗದ ಮಹತ್ವವನ್ನು ಸಾರುವ ಈ ಅಪರೂಪದ ರೈತರು ಮೂಲತಃ ಹುಬ್ಬಳ್ಳಿ ತಾಲೂಕಿನವರು. ಬಿಎ ಪದವೀಧರರಾಗಿದ್ದರೂ ಕೂಡ ಕೃಷಿಯಲ್ಲಿ ಹೊಸದನ್ನೇನಾದರೂ ಸಾಧಿಸಬೇಕು ಎನ್ನುವ ಛಲದೊಂದಿಗೆ ಭಾರತೀಯ ಸಂಸ್ಕೃತಿಯನ್ನು ಕಾಪಾಡಬೇಕು ಎನ್ನುವ ಧ್ಯೇಯವನ್ನು ಹೊಂದಿದ್ದ ಇವರು ಚಿತ್ರದುರ್ಗ ಜಿಲ್ಲೆಯ ಕುರುಮರಡಿಕೆರೆ ಎಂಬಲ್ಲಿ 5 ಎಕರೆ ಜಮೀನನ್ನು ಖರೀದಿಸಿ ಅದರಲ್ಲಿ ಕೃಷಿಯನ್ನು ಕೈಗೊಂಡರು. ತಮ್ಮ ಜಮೀನಿನಲ್ಲಿ ತೆಂಗು, ಮಾವು, ಹಲಸು, ಅಂಜೂರ, ಬಾರೆ, ನೇರಳೆ ಸೇರಿದಂತೆ ಇನ್ನೂ ಹಲವಾರು ವಿಧದ ಹಣ್ಣು ಮತ್ತು ತರಕಾರಿ ಬೆಳೆಗಳನ್ನು ಬೆಳೆದುಕೊಂಡಿದ್ದಾರೆ. ಈ ಹಚ್ಚ ಹಸಿರಿನ ನಡುವೆ ಆಶ್ರಮವನ್ನು ನಿರ್ಮಿಸಿಕೊಂಡು ಯೋಗ, ಧ್ಯಾನ, ಪ್ರಾಣಾಯಾಮವನ್ನು ಹೇಳಿಕೊಡುತ್ತಾ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ.
ನಾವು ಇಲ್ಲಿ ಕುರುಮಡಿಕೆರೆ ಹತ್ರ ಒಂದು 5 ಎಕರೆ ಜಮೀನಲ್ಲಿ ಒಂದು ಆಶ್ರಮ ಮಾಡ್ಕೊಂಡಿದ್ದೀವಿ. ಸೊ ಆಶ್ರಮದ ಉದ್ದೇಶ ಇರೋದು ಸಾಕಷ್ಟು ಇಲ್ಲಿ ಬಂದವ್ರಿಗೆ ನ್ಯಾಚುರಲ್ ಹಣ್ಣು ತರಕಾರಿ ಹಿಂಗೆ ಕೊಡಬೇಕು ಅನ್ನೋ ಉದ್ದೇಶ. ಈಗ ನಾವು 3 ವರ್ಷದ ಹಿಂದೆ ಒಂದು ಆಲ್ಪೈನ್ಸ್ ತಳಿ, ಅದರಲ್ಲಿ ರತ್ನಗಿರಿ ಆಪೋಸ್ ಅಂತ ಹೇಳ್ತಾರಲ್ಲ, ಆ ಒಂದು ಸಸಿ ತಂದುಬಿಟ್ಟು ಇಲ್ಲಿ ಬೆಳೆಸಿದ್ವಿ. 3 ವರ್ಷದಲ್ಲಿ ಅದು ತುಂಬ ಚೆನ್ನಾಗಿ ಬಂದು ನಮಗೆ ಫಲ ಕೊಡ್ತಾ ಇದೆ. ಆಮೇಲೆ ಅದರಲ್ಲಿ ವಿಶೇಷತೆ ಏನಂದರೆ ಅದು ಕ್ರಾಸ್ ಮಾಡಿದ್ದಾರೆ, ತುಂಬ ಅಂದರೆ ಒಳ್ಳೆ ಕ್ವಾಲಿಟಿ ಸಸಿನ ತಮ್ಮನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ ಏನಂದರೆ ನಾವು ಕಲ್ಲು ಭೂಮಿಯಲ್ಲಿ ಕೂಡ ಒಳ್ಳೆ ಫಸಲು ತೊಗೋಬೋದು ಅಂತ ಅನ್ನಿಸ್ತಾ ಇದೆ. ಅವ್ರು ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಬೆಳೆಸ್ಬೇಕಷ್ಟೆ. ಜೊತೆಗೆ ಸಮಯಕ್ಕೆ ಸರಿಯಾಗಿ ಅವಕ್ಕೆ ನಾವು ನೀರು ಕೊಡಬೇಕು. ಅಂದರೆ ಇನ್ನೊಂದು ಏನಂದರೆ ಇವಕ್ಕೆ ಯಾವುದಕ್ಕೂ ನಾವು ಔಷಧಿ ಬೇರೆ ಯಾವುದು ಹೊಡೆದಿಲ್ಲ, ಕೆಮಿಕಲ್ಸ್ ಹಾಕಿಲ್ಲ. ಸೊ ಸಹಜವಾಗಿ ನ್ಯಾಚುರಲಾಗಿ ಬೆಳೆದಿದ್ದಾವು. ಸೊ ಇದನ್ನು ನಾವು ಆರೋಗ್ಯದಾಯಕವಾಗಿ ಒಂದು ಪ್ರಕೃತಿ ಕೊಡಬೇಕು ಅಂತ ನಮ್ಮ ಉದ್ದೇಶದಿಂದ ಈ ಥರ ಹಣ್ಣಿನ ಗಿಡಗಳನ್ನ ನಾವು ಬೆಳೆಸ್ತಾ ಇದ್ದೀವಿ. ಸುಮಾರು ಒಂದು 40ರಿಂದ 50 ಹಣ್ಣಿನ ಮಾವಿನ ಗಿಡ ಇದಾವೆ. ಅದರಲ್ಲಿ 3-4 ತಳಿ ಇದೆ. ಒಂದು ಆಪೋಸು, ಇನ್ನೊಂದು ಮಲ್ಲಿಕಾ ಅಂತ, ಇನ್ನೊಂದು ಲೋಕಲ್ ತಳಿ ಇದೆ ಇನ್ನೊಂದು. ಸೊ ಹೀಗೊಂದು ಇನ್ನೂ ತುಂಬ ಹಾಕಬೇಕಂತಿದೆ ನಮಗೆ. ಈ ಥರದ್ದು ಹಣ್ಣಿನ ಗಿಡಗಳನ್ನ ನಾವು ಸಾಕಷ್ಟು ಇಲ್ಲಿ ಆಶ್ರಮದಲ್ಲಿ ಬೆಳೆಸಿದ್ವಿ. ಯಾಕೆ ನಮ್ಮ ಹತ್ರ ಬರುವಂಥವ್ರು ಯೋಗ ಕಲಿತು ಜೊತೆಗೆ ಅವ್ರಿಗೆ ನ್ಯಾಚುರಲ್ ಆಗಿರುವಂಥ ಹಣ್ಣುಗಳನ್ನ ತಿನ್ನಬೇಕು ಅಂತ ಅವ್ರಿಗೆ ಆಸಕ್ತಿ ಇರುತ್ತೆ, ಬಟ್ ಸಿಗಲ್ಲ ಅಷ್ಟೇ. ಈಗ ನಾವು ಮಾರ್ಕೆಟ್ನಲ್ಲಿ ನಮ್ಮದು ಆರ್ಗ್ಯಾನಿಕ್ ಫುಡ್ಡು, ಆರ್ಗ್ಯಾನಿಕ್ ತರಕಾರಿ ಅಂತ ಹೇಳ್ತಾರೆ, ಬಟ್ ಯಾವ ರೀತಿ ಬೆಳೆದಿರ್ತಾರೆ ಗೊತ್ತಿರಲ್ಲ. ಬಟ್ ನಮ್ಮ ಮೇಲೆ ವಿಶ್ವಾಸ, ಇಲ್ಲಿ ಬಂದರೆ ಗುರುಗಳು ಇದನ್ನು ಕರೆಕ್ಟಾಗಿ ಬೆಳೆಸಿದ್ದಾರೆ ನೋಡ್ತಾರೆ, ಮತ್ತು ನಮ್ಮ ಜೊತೆಗೆ ಯೋಗವನ್ನು ಕಲ್ತವ್ರು ಇರ್ತಾರೆ, ಅವ್ರನ್ನೆಲ್ಲ ಪಡ್ಕೊಂಡು ಮನೆಗೆ ತೊಗೊಂಡು ಹೋಗ್ಬೋದು. ಸೊ ಇದ್ರ ಉದ್ದೇಶ ಇದೆ, ಮುಂದೆ ಇದನ್ನು ಒಂದು ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಿ ಈ ಥರದ್ದು ಕ್ವಾಲಿಟಿ ಕೊಡಬೇಕು ಅಂತ ಇದೆ.
ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಬಳಸದೆ ನೈಸರ್ಗಿಕ ಪದ್ಧತಿಯಲ್ಲಿಯೇ ಕೃಷಿಯನ್ನು ಕೈಗೊಂಡಿರುವ ಇವರು ಆರೋಗ್ಯಕರ ಹಾಗೂ ಉತ್ತಮ ಗುಣಮಟ್ಟದ ಹಣ್ಣುಗಳನ್ನು ಬೆಳೆಸುತ್ತಿದ್ದಾರೆ.
ಜೊತೆಗೆ ಬಾರೆ ಗಿಡ ಇದೆ. ಸೊ ಇವೆಲ್ಲವನ್ನು ವೆರೈಟಿ ಫುಡ್ ನಾವು ಹಾಕ್ಕೊಂಡಿದ್ದೀವಿ, ತರಕಾರಿ ಅಂದರೆ ಹಣ್ಣಿನ ಗಿಡಗಳನ್ನ. ಜೊತೆಗೆ ಇದರಲ್ಲಿ ನಾವು ನೀರಿನ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿದ್ರೆ, 5 ಎಕರೆ ಜಮೀನಲ್ಲಿ ಒಂದು ಸ್ವಲ್ಪ 1 ಎಕರೆ ಅಷ್ಟು ನಾವು ಅಡಿಕೆ ಹಾಕ್ಕೊಂಡಿದ್ದೀವಿ. ಇರಲಿ, ನಮ್ಗೆ ನೆರಳಿಗೆ ಬೇಕು ಅಂತಷ್ಟೇ. ಸೊ ಅದೇನೋ ಒಂದು ಉದ್ದೇಶ ಇತ್ತು, ಬೆಳೀತಿದ್ರಲ್ಲಿ ನೋಡೋಣ ಅಂತೇಳಿ ಚೆನ್ನಾಗಿ ಬಂದಿದೆ. ನಾವು ಇದು ಪ್ರತಿಯೊಂದಕ್ಕೂ ಈಗ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ದೀವಿ. ಸೊ ಹೀಗಾಗಿ ಹನಿ ನೀರಾವರಿ ಕಡಿಮೆ ನೀರಿನಲ್ಲೂ ಈ ಬೇಸಿಗೆಯಲ್ಲಿ ಕೂಡ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಬಂದೀವಿ 3 ವರ್ಷ. ಈಗ 3 ವರ್ಷದ ತಳಿ ಇವೆಲ್ಲ ನಮಗೆ ಹಣ್ಣು ಕೊಡ್ತಾ ಇರೋದು. ಈ ಫಸ್ಟ್ ಟೈಮ್ ತಳಿ ಬಂದರೆ ಅದು ನಮ್ಗೆ ಖುಷಿ, ಯಾಕಂದರೆ ನಿಮ್ಗೆ ಇಂಥ ಬರಡು ಭೂಮಿಯಲ್ಲಿ ನಾವು ಬೆಳಿಬೋದು ಅಂತ. ಏನಿಲ್ಲಿ ಮಳೆ ಜಾಸ್ತಿ ಚೆನ್ನಾಗಿರುತ್ತೆ, ಆದರೆ ಒಂದು ಸರಿ ಬೇಸಿಗೆ ನಮ್ಗೆ ಮಳೆ ಮತ್ತು ಮಳೆಗಾಲದಲ್ಲಿ ಮಳೆನೇ ಜಾಸ್ತಿ ಆಗಿಬಿಟ್ಟು ಸ್ವಲ್ಪ ಏರುಪೇರು ಆಗುತ್ತೆ. ಬಟ್ ಇದನ್ನು ಮೇಂಟೈನ್ ಮಾಡ್ಬೋದು, ಒಂದು ಬೋರ್ನಿಂದ ನಾವು ಮಾಡ್ಬೋದು ಅಂತ ಅನಿಸಿದೆ. ಈಗ ಆ ಒಂದು ಬೋರ್ ಹಾಕ್ಕೊಂಡಿದ್ದೀವಿ, ಒಂದು 2 ಇಂಚ್ ನೀರಿದೆ ನಮಗೆ. ಸೊ ಅದು ನಮಗೆ ಸಹಾಯ ಆಗುತ್ತೆ. ಆ ಕರೆಂಟು ಅಷ್ಟಾದರೂ ಕೊಡ್ತಾರಲ್ಲ, ಅದು ನಮ್ಗೆ ಹೆಲ್ಪ್ ಆಗ್ತಿದೆ. ಓ, ಇಷ್ಟಾದ್ರು ಬೆಳ್ಕೋಬೋದು ಅಂತ, ಮಳೆಗೆ ಇಲ್ಲದೇ ಇರೋ ಸಮಯದಲ್ಲಿ ನಾವು ಕಾಪಾಡ್ಕೋಬೋದು ಅಂತ. ಸೊ ಇಲ್ಲಾಂದರೆ ಅದು ಕೂಡ ಆಗ್ತಿರ್ಲಿಲ್ಲ, ಬರೀ ಮಳೆ ಮೇಲೆ ಡಿಪೆಂಡ್ ಆಗಿದ್ರೆ ಆಗಲ್ಲ. ಸ್ವಲ್ಪ ಇದು ನಮಗೆ ಕರೆಂಟ್ ಕೊಡೋದ್ರಿಂದ ಮತ್ತು ಆ ನೀರನ್ನ ಬಳಸೋದ್ರಿಂದ ಅನುಕೂಲ ಆಗ್ತಿದೆ. ನೇರಳೆ ಹಣ್ಣಿನ ಸಸಿಗಳು ಕೂಡ ಇದಾವೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಫಸಲು ಕೊಡೋಕೆ ಇನ್ನೂ ಒಂದು ವರ್ಷ ಹೋಗ್ಬೇಕು. ನಾವು 3 ವರ್ಷದ ಗಿಡಗಳು ಆಲ್ಮೋಸ್ಟು. ಈಗ ಸದ್ಯಕ್ಕೆ ಮಾವಿನ ಹಣ್ಣು ಫಸಲು ಕೊಡ್ತಾ ಇದ್ದಾವೆ ಚೆನ್ನಾಗಿ. ಬಿಕ್ಕೆ ಹಣ್ಣಿದೆ, ಬಿಕ್ಕೆ ಹಣ್ಣು ತುಂಬ ಚೆನ್ನಾಗಿ ತಿಂದರು. ಆಮೇಲೆ ಆಲ್ಮೋಸ್ಟ್ ಡಯಾಬಿಟಿಸ್ ಇದ್ದವರು ಬಿಕ್ಕೆ ತುಂಬ ಇಷ್ಟಪಡ್ತಾರೆ. ಅದರಲ್ಲಿ ಇಲ್ಲಿ ಬಂದವರು ತುಂಬ ಟೇಸ್ಟಾಗಿ, ಅದು ತುಂಬ ಟೇಸ್ಟ್ ಇದೆ ಅಂತ ಹೇಳ್ತಾರೆ. ಟೇಸ್ಟ್ ಇರೋಕೆ ನನಗನ್ಸಿದ್ದು ಒಂದೇ ಎರಡು ಕಾರಣಗಳು. ಒಂದು ಭೂಮಿ ಗುಣ, ಜೊತೆಗೆ ಅದಕ್ಕೆ ಕೆಮಿಕಲ್ಸ್ ಹಾಕದೇ ಇರೋದು. ನಾವು ತುಂಬ ಔಷಧಿ ಫಲವತ್ತ ಜಾಸ್ತಿ ಫಲ ಪಡಿಬೇಕು ಅಂದರೆ ಔಷಧಿ ಹೊಡೆದಾಗ ಜಾಸ್ತಿ ಬರುತ್ತೆ ಇಳುವರಿ, ಬಟ್ ಅದ್ರ ರುಚಿ ಕಡಿಮೆ ಆಗಿರ್ತದೆ. ಸೊ ಇವಾಗ ಅದು ನ್ಯಾಚುರಲ್ ಆಗಿದೆ, ನಮಗೆ ತುಂಬ ಇಷ್ಟ ಆಗುತ್ತೆ. ಬಂದಂಥವ್ರು ತುಂಬ ಜನ ಇಷ್ಟಪಡ್ತಾರೆ. ಈ ಹಣ್ಣುಗಳು ತುಂಬ ಚೆನ್ನಾಗಿದೆ. ಎರಡೇ ಕಾರಣ, ಒಂದು ಅದಕ್ಕೆ ಪೆಸ್ಟಿಸೈಡ್ ಹಾಕಲ್ಲ, ಇನ್ನೊಂದು ಇಲ್ಲಿನ ಭೂಮಿಯ ಒಂದು ಗುಣದಿಂದ ಅದು ಆಗಲಿಕ್ಕೆ ಸಾಧ್ಯ ಇದೆ ಅಂತ ನನಗೆ ಅನಿಸ್ತದೆ. ನಾವೊಂದು 5 ಎಕರೆ ಜಮೀನಿನಲ್ಲಿ ನಾವು ಇದನ್ನು ಮಾಡಿದ್ದೀವಿ. ನಮ್ಮ ಉದ್ದೇಶ ಇರೋದು ಅದೇ, ಯೋಗವನ್ನು ಹೇಳ್ಕೊಡೋದು, ಜೊತೆಗೆ ಸಹಜ ಕೃಷಿನ ನಾವು ಮಾಡುವಂಥದ್ದು. ಸಹಜವಾಗಿ ಅವ್ರಿಗೆ ನಾವು ಹೆಚ್ಚು ಏನು ಕೆಮಿಕಲ್ಸ್ ಹಾಕ್ಲಾರ್ದೆ ಇಲ್ಲಿ ಸಿಗುವಂಥ ಮೂಲಭೂತ ಸೌಕರ್ಯಗಳಿಂದ ನಾವು ಬೆಳೆಸ್ಬೋದು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಇದು ಮಾಡಿದ್ದೀವಿ. ಇದು ಮಾಡಲಿಕ್ಕೆ ನಮ್ಮ ಗುರುಗಳ ಸ್ಫೂರ್ತಿನೇ ಇದೆ. ಋಷಿ ಪ್ರಭಾಕರ್ ಗುರುಜಿಯವರು ನಮಗೆ ಆಲ್ರೆಡಿ ಯೋಗದ ಜೊತೆಗೆ ಈ ಸಹಜ ಕೃಷಿನ ಹೇಳ್ಕೊಟ್ಟಿದ್ರು. ಸಹಜ ಕೃಷಿ ಹೇಳ್ಕೊಡೋಕ್ಕೋಸ್ಕರ ನಮ್ಮನ್ನು ರಾಲೇಗಾಂವ್ ಸಿದ್ಧಿ ಕರ್ಕೊಂಡೋಗಿದ್ರು. ಅಣ್ಣಾ ಹಜಾರೆಯವರ ಜೊತೆಗಿದ್ದು ಒಂದು 2-3 ತಿಂಗಳು ಅಲ್ಲಿ ನಾವು ತರಬೇತಿ ಪಡ್ಕೊಂಡ್ವಿ, ಹೇಗೆ ಇದನ್ನು ಮಾಡ್ಬೋದು ಅಂತ. ಬಟ್ ತರಬೇತಿ ಪಡೆದು 1996ರಲ್ಲಿ ಪಡೆದಿದ್ವಿ. ಅದ್ರದ್ದು ಮೂಲಭೂತ ಸೌಕರ್ಯ ಅಂಥದ್ದೇ ಪ್ಲೇಸ್ ಬೇಕು ಅಂತ ಸಿಕ್ಕಿದ್ದು ಇವಾಗ 3 ವರ್ಷದ ಹಿಂದೆ. ಸೊ 3 ವರ್ಷದಲ್ಲಿ ಇಷ್ಟೊಂದು ಗಿಡಗಳು ನಮಗೆ ತುಂಬ ಚೆನ್ನಾಗಿ ಬೆಳ್ಕೊಂಬಂದಿದ್ದಾವೆ. ಸೊ ಇದಕ್ಕೆ ಸ್ಫೂರ್ತಿ ನಮ್ಮ ಗುರುಗಳು ಮತ್ತು ಅಣ್ಣಾ ಹಜಾರೆ ಅಂತ ಹೇಳ್ಬೋದು.
ಸಹಜ ಕೃಷಿಯ ಜೊತೆಗೆ ಹಚ್ಚ ಹಸಿರಿನ ನಡುವೆ ಯೋಗ ತರಬೇತಿಯನ್ನು ನೀಡುತ್ತಾ ಆರಾಮದಾಯಕ ಕೃಷಿ ಬದುಕನ್ನು ನಡೆಸುತ್ತಿರುವ ಇವರು ಕಡಿಮೆ ಜಮೀನಿನಲ್ಲಿಯೇ ಉತ್ತಮ ಲಾಭವನ್ನು ಪಡೆಯುತ್ತಾ ಮನಸ್ಸಿದ್ದಲ್ಲಿ ಮಾರ್ಗವಿದೆ ಎನ್ನುವುದನ್ನು ಸಾಧಿಸಿ ತೋರಿಸಿ ಎಲ್ಲ ರೈತರಿಗೂ ಮಾದರಿಯಾಗಿದ್ದಾರೆ.